ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊತೀನಿ. ಪ್ಲೀಸ್ ನನ್ನ ಒಂದು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇವತ್ತು ನಾನು ಬೆಳಿಗ್ಗೆ ಡೈಲಿ ರೊಟ್ಟಿ ಮಾಡ್ತಿದ್ವಿ, ಬಟ್ ಇವತ್ತು ನಾವು ಏನು ಮಾಡ್ಬೇಕಂತ ಅಂದ್ಕೊಂಡೇನೆ ಅಂತಂದ್ರೆ, ನಮ್ಮ ಕಡೆ ಸ್ಪೆಷಲ್ ಅಂದರೆ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು, ತಾಲಿಪಟ್ಟಿ ಮಾಡಬೇಕು ಅಂಥೇಳಿ ಅಂದ್ಕೊಂಡೇನಿ. ಈಗ ನಮ್ಮ ಕಡೆ ಎಲ್ಲ ಮೊದಲು ತಾಲಿಪಟ್ಟಿ ಮಾಡ್ಬೇಕಂತಂದ್ರೆ ಅವಾಗೆಲ್ಲ ಉದ್ದು ಭಾಳ ಬೆಳಿತಿದ್ರು ರೀ ನಮ್ಮ ಕಡೆ ಎಲ್ಲ. ಹಾಗಾಗಿ ಉದ್ದು ಜೋಳ ಒಂದು ಸ್ವಲ್ಪ ಜಾಸ್ತಿ ಅಂದ್ರೆ ಉದ್ದು ಜೋಳ ಇದೆರಡೂ ಮೇನ್ ಏನಂತಾರೆ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಅದು ಅದೆರಡೂ ಮಿಕ್ಸ್ ಮಾಡಿ ಗಿರ್ಣಿಗೆ ಹಿಟ್ಟು ಹಾಕಿಸಿ ಅದರಿಂದನೇ ತಾಲಿಪಟ್ಟಿ ಮಾಡ್ತಿದ್ರು ಮೊದ್ಲು ನಮ್ಮ ಕಡೆ ಎಲ್ಲ. ನಾವು ತಿಂದೀವಿ ಅವಾಗೆಲ್ಲ. ಬಟ್ ಇವಾಗ ಎಲ್ಲಿ ಉದ್ದು ಬೆಳೆಯೋದೂ ಕಡಿಮೆ, ಈಗೇನಿದ್ರು ಮಾರ್ಕೆಟಿಂದನೇ ತಂದು ಮಾಡ್ಬೇಕು. ಹಾಗೆಲ್ಲ ಮಾಡ್ಬೇಕಂದ್ರೆ ಅಷ್ಟೆಲ್ಲ ನಾವು ಬರೀ ಉದ್ದು ಎಲ್ಲ ಹಾಕಿ ಮಾಡುವಷ್ಟೆಲ್ಲ ಈಗ ಮಾರ್ಕೆಟಿಂದ ಎಷ್ಟು ಕಾಸ್ಟ್ಲಿ ಇದಾವೆ ಅಂಥೇಳಿ ನಿಮಗೂ ಗೊತ್ತಿರ್ಬೋದು. ಸೊ ಹಾಗಾಗಿ ನಾನು ತಾಲಿಪಟ್ಟಿ ಹೆಂಗೆ ಎದ್ರಲ್ಲೇ ಅಂತ ಹೇಳಿ ಈ ನಾನು ಮಾಡಾಕತ್ತಿದ್ದೆ ಸೌತೆಕಾಯಿ ಹಾಕಿ ಜೋಳದ ಹಿಟ್ಟು, ಒಂದು ಸ್ವಲ್ಪ ಗೋಧಿ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಮಿಕ್ಸ್ ಮಾಡೀನಿ. ಅಂದ್ರೆ ಕಡ್ಲೆ ಹಿಟ್ಟು ಆಮೇಲೆ ಗೋಧಿ ಹಿಟ್ಟು ಸ್ವಲ್ಪ ಹಾಕೇನಿ, ಜೋಳದ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ನಾನಿಲ್ಲಿ ತಾಲಿಪಟ್ಟಿನ ಮಾಡತ್ತೇನೆ ನೋಡಿರಿ. ಅದಕ್ಕೆ <clears throat> ಸೌತೆಕಾಯಿ ಜೊತೆಗೆ ಒಂದು ಈರುಳ್ಳಿನೂ ನಾನು ಉಳ್ಳಾಗಡ್ಡಿನೂ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಉಳ್ಳಾಗಡ್ಡಿ ಆಮೇಲೆ ಸೌತೆಕಾಯಿನ ನಾನು ತೆರೆದಿಟ್ಟು ಇಟ್ಕೊಂಡಿದ್ದೆ. ಈ ರೀತಿ ತೆರೆದು ಮಾಡಿ ಅದಕ್ಕೆ ಹಾಕ್ಕೊಂಡ್ರೆ ಚಲೋ ಆಕತ್ರಿ, ಟೇಸ್ಟ್ ಒಳ್ಳೆ ಮಸ್ತಾಗಿರ್ತೈತಿ. ಮತ್ತು ಅದಕ್ಕೆ ಹಚ್ಕೊಳಕ್ಕೆ ಕಾಂಬಿನೇಷನ್ ಅಂತಂದ್ರೆ ಮೊಸ್ರು. ನಮ್ಮ ಕಡೆ ಅಂತೂ ನಾವು ಮೊಸ್ರು ಯೂಸ್ ಮಾಡ್ತೀವಿ. ಆಮೇಲೆ ನಾನು ಅದಕ್ಕೆ ಹಾಕ್ಕೊಳಕ್ಕಂಥೇಳಿ ಈ ರೀತಿ ಹಸಿ ಖಾರನ ಮಿಕ್ಸಿಗೆ ಹಾಕ್ಕೊಂಡೇನಿ ನೋಡಿರಿ. ಅದು ಹಸಿ ಖಾರಕ್ಕೆ ನಾ ಏನೇನು ಹಾಕ್ಕೊಂಡಿದ್ದೆ ಅಂತಂದ್ರೆ ಹಸಿ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಒಂದು ಸ್ವಲ್ಪ ಉಪ್ಪು, ಇದಿಷ್ಟನ್ನು ನಾನು ಮಿಕ್ ಮಿಕ್ಸಿ ಮಾಡ್ಕೊಂಡು ಹಸಿ ಖಾರನ ನಾನು ತಾಲಿಪಟ್ಟಿಗೆ ಹಾಕ್ಕೊಳ್ಳುವಂಥದ್ದು. ಚಲೋ ಆಕ್ಕೈತಿ, ಮಸ್ತ್ ಟೇಸ್ಟ್ ಬರ್ತೈತಿ. ಆಮೇಲೆ ಇನ್ನೂ ಒಂಥರ ಹೆಂಗೆ ಮಾಡ್ಬೋದು ಅಂತ ಹೇಳಿದ್ರೆ, ಅಕ್ಕಿ ಹಿಟ್ಟು ಇರ್ತೈತಲ್ಲ, ಅಕ್ಕಿ ಹಿಟ್ಟು ಅಂದ್ರೆ ನಾವೀಗ ನಾನೇನು ಜೋಳದ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡೇನಲ್ಲ, ಅದ್ರ ಬದ್ಲು ಜೋಳದ ಹಿಟ್ಟು ಸ್ವಲ್ಪ ಹಾಕಿ ಅಕ್ಕಿ ಹಿಟ್ಟಲ್ಲೇ ನಾನು ಮಾಡ್ಬ ಮಾಡ್ಬೋದು, ಅದೂ ಭಾಳ ಚಲೋ ಆಕ್ಕತಿ. ಆದ್ರೆ ನಾನೀಗ ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿನ ಹಾಕ್ಕೊಂಡು ಮಾಡತ್ತೇನೆ ಅಂತಂದ್ರೆ ರೊಟ್ಟಿ ಬೇಕು. ಅದ್ರ ಬದಲು ಇದು ಇವತ್ತು ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂಥೇಳಿ ಈ ರೀತಿ ತಾಲಿಪಟ್ಟಿ ಮಾಡ್ಕೊಳತ್ತೇನೆ ರೀ. ನೋಡಿರಿ, ಅದಕ್ಕೆ ನಾನು ಕೆಳಗೆ ತುರಿದಿಟ್ಟಿದ್ದು ಸೌತೆಕಾಯಿ ಐತಿ, ಆಮೇಲೆ ಮ್ಯಾಲೆ ಒಂದು ಉಳ್ಳಾಗಡ್ಡಿ, ಆಮೇಲೆ ಒಂದು ಸ್ವಲ್ಪ ಹಸಿ ಖಾರ. ಹಸಿ ಖಾರ ನೀವು ನಮ್ಮ ಕಡೆ ಸ್ವಲ್ಪ ಜಾಸ್ತಿನ ಸ್ಪೈಸಿಯಾಗಿ ತಿಂತೀವಿ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನ ಹಾಕ್ಕೊಳತ್ತೀನಿ. ನೀವು ಹೆಂಗೆ ತಿಂತೀರಿ ಅದನ್ನು ನೋಡಿಕೊಂಡು ನೀವು ಹಾಕ್ಕೊಂಡು ಮಾಡ್ಕೊರಿ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು, ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು. ಆಮೇಲೆ ಇದು ಏನಂದ್ರೆ ಜೀರಿಗೆ, ಸ್ವಲ್ಪ ಜೀರಿಗೆನೂ ಹಾಕ್ಕೊಂಡು ಅದನ್ನು ಚಲೋ ಹೊತ್ತಂಗೆ ಕಲಸ್ಕೊಂಡು ಆಮೇಲೆ ನಾನೀಗ ಅದನ್ನು ಮಾಡ್ತೀನಿ ನೋಡಿರಿ. ಮಸ್ತಾಗಿರ್ತೈತಿ ಟೇಸ್ಟ್, ಅದೇನಿಲ್ಲ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಒಂಥರ ಡಿಫ್ರೆಂಟಾಗೂ ಇರ್ತೈತಿ. ಅದು ಕಾಂಬಿನೇಷನ್ನ ಮೊಸ್ರು ಹಚ್ಕೋಬೇಕು. ಮೊಸರು ಅದು ಅದು ತಾಲಿಪಟ್ಟಿಗೆ ಅಂದ್ರೆ ಮೊಸ್ರು. ನಾವು ನಾಳೆ ತಾಲಿಪಟ್ಟಿ ಮಾಡತ್ತೀವಿ ಅಂತಂದ್ರೆ ಇವತ್ತು ರಾತ್ರಿ ಹೆಪ್ಪು ಹಾಕೇ ಇಡ್ಬೇಕು ಮೊಸ್ರು. ಇಲ್ಲ ಅಂತಂದ್ರೆ ತಾಲಿಪಟ್ಟಿ ಮಾಡಿ ಮೊಸರಿಲ್ಲ ಅಂದ್ರೆ ಅದನ್ನು ತಿನ್ನಂಗೇ ಇಲ್ಲ, ಅದೆಲ್ಲ ಆಲ್ಮೋಸ್ಟ್ ಹಂಗೆ ನಮ್ಮ ಕಡೆ ಅಂತೂ. ಸೊ ಹಾಗಾಗಿ ಮೊಸರು ಆಮೇಲೆ ತಾಲಿಪಟ್ಟಿ ರುಚಿನೂ ಆಗಿರ್ತೈತಿ. ಆಮೇಲೆ ಒಂಥರ ಹೆಲ್ದಿ ಫುಡ್ ಅಂತಲೂ ಹೇಳ್ಬೋದು. ಈಗ ಸೌತೆಕಾಯಿ ಅದೆಲ್ಲನೂ ನಾವು ಹಂಗೆ ತಿನ್ನೋದೂ ಇಲ್ಲಲ್ಲ, ಈಗ ನೆನ್ಪು ಹಾರ್ತೀವಿ. ಹಾಗಾಗಿ ಈ ರೀತಿ ಹಾಕಿ ಮಾಡಿದ್ರೆ ಮನ್ಯಾಗ ಎಲ್ಲರೂ ಅದನ್ನು ತಿಂತಾರಂತಲೇ ಹೇಳ್ಬೋದು. ಆಮೇಲೆ ಮತ್ತು ಇನ್ನೊಂದು ಏನಂದ್ರೆ, ನಾನು ತಾಲಿಪಟ್ಟಿ ನಮ್ಗೆ ಎಲ್ಲ ಖಾರ ಹಸಿ ಖಾರ ಎಲ್ಲ ಹಾಕಿ ಮಾಡಿದ್ನಲ್ಲ, ಹಾಗಾಗಿ ನಮ್ಮ ಗುಬ್ಬಿಗೆ ಹಸಿ ಖಾರ ಎಲ್ಲ ಹಾಕೋದು ಬೇಡ, ಆಕೆಗೆ ಮಕ್ಕಳೆಲ್ಲ ಸಣ್ಣವ, ಹಾಗಾಗಿ ಆಕೆಗೆ ಒಂದು ಸ್ವಲ್ಪ ಮತ್ತು ಖಾರ ಅವಾಯ್ಡ್ ಮಾಡ್ಕೊಂಡು ಆಕೆಗೆ ನಾನು ಬೇರೆ ಹಿಟ್ಟನ್ನ ಅದೇ ಹಿಟ್ಟನ್ನ ಸ್ವಲ್ಪ ಹಸಿ ಖಾರ ಹಾಕೋಕ್ಕಿಂತ ಮೊದ್ಲು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಆಮೇಲೆ ಆ ಹಸಿ ಖಾರ ಹಾಕ್ಲಾರ್ದಂಗೆ ಆಕೆಗೆ ಒಂದು ಸ್ವಲ್ಪ ಕಲಸಿ ನಾದ್ಕೊಂಡು ಇಟ್ಕೊಂಡೇನೆ ಹಿಟ್ಟು ಸಪ್ರೇಟಾಗಿ ಮಾಡಿಕೊಡ್ತೇನೆ ಆಕೆಗೆ, ಅಂದ್ರೆ ಖಾರ ಅವಾಯ್ಡ್ ಮಾಡೋದ್ರ ಸಲುವಾಗಿ ಮಾಡಿದ್ದೆ. ಆಮೇಲೆ ಇನ್ನೂ ಒಂದು ನೋಡಿರಿ, ನಾನು ಎಣ್ಣೆ ಅದಕ್ಕೆ ತಾಲಿಪಟ್ಟಿ ಮಾಡ್ಬೇಕಂದ್ರೆ ಈ ರೀತಿ ಒಂದು ಕವರ್ ಬೇಕು, ನಮ್ಗೆ ಹಂಗೆ ಮಾಡೋಕೆ ಬರೋದಿಲ್ಲ. ಹಾಗಾಗಿ ಎಣ್ಣೆದು ಏನು ಕವರ್ ಇತ್ತಲ್ಲ ವೇಸ್ಟ್ ಮಾಡೋ ಬದ್ಲು ನಾವು ಎಣ್ಣೆ ಅಂತೂ ಹಚ್ಚೇ ಮಾಡ್ಬೇಕು. ತಾಲಿಪಟ್ಟಿ ಹಂಗೆ ಮಾಡೋಕೆ ಬರೋದಿಲ್ಲ. ಕೆಳಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದ್ರ ಮೇಲೆ ನಾವು ಈ ರೀತಿ ತಾಲಿಪಟ್ಟಿನ ಲಟ್ಟಿಸ್ಕೋಬೇಕಾಕತಿ. ಹಾಗಾಗಿ ಅದೇ ಎಣ್ಣೆ ಕವರ್ನ ನಾನು ಆ ತಾಲಿಪಟ್ಟಿ ಮಾಡೋಕೆ ಯೂಸ್ ಮಾಡ್ಕೊಂಡೇನೆ ನೋಡಿರಿ. ಈ ರೀತಿ ನಾವು ಏನು ವೇಸ್ಟ್ ಮಾಡೋ ಬದಲು ಒಂದು ಸ್ವಲ್ಪ ಅದನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳೋದು ಚಲೋ ಅನ್ನೋದು ನನ್ನ ಒಂದು ಒಪಿನಿಯನ್ನು. ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಹೆಣ್ಮಕ್ಳು ಅಂಥೇಳಿ ಅಂದ್ಕೊತೀನಿ. ಈ ರೀತಿ ನಾನು ಮಾಡಿಕೊಂಡೆ. ಅದಕ್ಕೆ ಎಲ್ಲ ಮೊದ್ಲು ನಮ್ಮ ಮನ್ಯಾಗ ನಮ್ಮ ಅವ್ವಾರೆಲ್ಲರೂ ಅದನ್ನು ಕೈಲೇ ಹಿಂಗೆ ತಟ್ಟಿ ಮಾಡ್ತಿದ್ರು ರೀ ತಾಲಿಪಟ್ಟಿನ. ಈಗೂ ಆಲ್ಮೋಸ್ಟ್ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್, ಹುಬ್ಳಿ ಧಾರವಾಡ ಸೈಡ ಆ ರೀತಿ ಹಂಗೆ ಮಾಡ್ತಾರೆ. ಈಗ ನಮ್ಮ ಅಜ್ಜಿಗಳು ಅಮ್ಮಗಳು ಏನದಾರಲ್ಲ ಅವರೆಲ್ಲ ಹಂಗೆ ಮಾಡ್ತಾರೆ. ಆದ್ರೆ ನಾವು ಮಾತ್ರ ಈಗ ರೊಟ್ಟಿ ಆಯ್ತು ತಾಲಿಪಟ್ಟಿ ಆಯ್ತು ಈ ರೀತಿ ಲಟ್ಟಿಸ್ಕೊಂಡನ ಮಾಡಕ್ಕೆ ರೂಢಿ ಮಾಡ್ಕೊಂಬಿಟ್ಟೇವಿ. ಇದು ನಮ್ಗೆ ಕಂಫರ್ಟೇಬಲ್ ಅನ್ನಿಸ್ತೈತಿ. ಅದು ಒತ್ಕೊಂತ ಕುಂದ್ರು ಟೈಮೂ ಜಾಸ್ತಿ ಹಿಡಿತೈತಿ. ಆಮೇಲೆ ನಮ್ಗೆ ಇದು ಒಂಥರ ಸರಿ ಆಗಿಬಿಡ್ತೈತಿ. ಹಾಗಾಗಿ.
ನಾವು ಈ ರೀತಿ ಲಟ್ಟಿಸ್ಕೊಂಡನ ಮಾಡ್ತೇನೆ ರೀ. ಚಲೋ ಆಗಿತ್ತು, ಆಮೇಲೆ ಟೇಸ್ಟ್ ಆಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿರಿ ಅಂತ ಹೇಳಿ ಹೇಳ್ತೀನಿ. ಮತ್ತು ನೀವು ಆಗಲೇ ನೋಡಿದ್ರಿ, ನಾವು ಎಲ್ಲಿರ್ತೇವೋ ಅಲ್ಲೇ ಬೆಳಿಗ್ಗೆ ಬೆಳಿಗ್ಗೆ ನಾ ಕಿಚನ್ ಒಳಗಿದ್ವಿ ಅಂದ್ರೆ ಸುಜ್ಜು ಆಮೇಲೆ ಗುಬ್ಬಿ ಅವರೂ ಕಿಚನ್ ಒಳಗನ ಬಂದು ಕುಂತ್ಬಿಟ್ಟಿರ್ತಾರೆ. ಅವ ಸುಜ್ಜುಂದು ಅಭ್ಯಾಸ ಐತೆ ಅಂದ್ರೂ ಹೊರಗೆ ಹೋಗು ಮಾಡ್ಕೊ ಅಂದ್ರೆ ಹೊರಗೆ ಕುಂತು ಮಾಡ್ಕೊ ಅಂದ್ರೆ ಹ್ಞೂ ಅಂತಾನೆ. ನಾವು ಎಲ್ಲಿರ್ತೇವೆ ಅಲ್ಲೇ ಬಂದು ಮಾಡ್ಕೊತಾನೆ ಅವನು. ಮತ್ತು ನಾವೆಲ್ಲರೂ ಅಲ್ಲೇ ಇರುವಾಗ ಗುಬ್ಬಿಯಲ್ಲಿ ಆಕಿನೂ ಅಲ್ಲೇ ಕುಂತಿರ್ತಾಳೆ, ಕಿಚನ್ ಒಳಗನ ಇರ್ತಾಳೆ. ಆಮೇಲೆ ನಮ್ಮ ಮನೆಯವರು ಹಂಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿರ್ತಾರೆ ಅಲ್ಲೇ ನನ್ಗೆ ಅಂತಂದ್ರೆ. ಮತ್ತು ಅವ ಒಂಬತ್ತು ಗಂಟೆಗೆ ರೆಡಿ ಆಗ್ಬೇಕಾ. ಮತ್ತು ಗುಬ್ಬಿ ಸುಮ್ಮನೆ ಇರೋದಿಲ್ಲ ರೀ, ಆಕಿಗೆ ನಡಕ್ ನಡಕ್ ಹೋಗಿ ಮತ್ತೆ ತಗೋಬೇಕು. ಆಕಿಗೆ ಒಂದು ಸ್ವಲ್ಪ ಹಾಲು ಕುಡ್ಸಿ ಬರೋದಂತ ಇರ್ತೈತಿ, ಒಂದು ಸ್ವಲ್ಪ ಎತ್ಕೊಂಡು ಬರ್ಬೇಕು ಆಕಿಗೆ. ಕಂಟಿನ್ಯೂ ಸುಮ್ಮನೆ ಆಡೋದಿಲ್ಲ ಆಕೆ. ಆಮೇಲೆ ಬೆಳಿಗ್ಗೆ ಆಕಿ ಹೆಂಗಂದ್ರೆ ನಾವು ಯಾವಾಗ ಏಳ್ತೇವೆ ಅವಾಗನೇ ಎದ್ದುಬಿಟ್ಟಿರ್ತಾಳೆ. ಹೀಗಾಗಿ ಈ ಅದೆಲ್ಲ ಕೆಲಸ ಇರೋದ್ರ ಸಲುವಾಗಿ ನಮ್ಮ ಮನೆಯವರು ನಡಕ್ ನಡಕ್ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿರ್ತಾರೆ ನಂಗೆ. ಈ ರೀತಿಯಾಗಿ ತಾಲಿಪಟ್ಟಿ ಬಂದಿದ್ದು ನೋಡಿರಿ. ಹಂಗೆ ಮತ್ತು ಸುಜ್ಜುಗೆ ನಾನು ಇವತ್ತು ಬಾಕ್ಸಿಗೆ ಒಂದು ತಾಲಿಪಟ್ಟಿನೂ ಇಟ್ಟೆ, ಆಮೇಲೆ ಒಂದು ಸ್ವಲ್ಪ ರೈಸನ್ನು ಹಾಕಿದ್ವಿ, ರೈಸನ್ನು ಇಟ್ಟೆ. ಆಮೇಲೆ ಸಾಂಬಾರು ನಾನು ಇವತ್ತು ಟೊಮೆಟೊ ರಸಮ್ ಅಂತ ಹೇಳಿ ಮಾಡಿ ಇಟ್ಕೊಂಡಿದ್ದೆ. ಅವಂಗ ಬಾಕ್ಸಿಗೆ ಹಾಕ್ಬೇಕಂತಲೇ ಮಾಡಿದ್ದೆ. ಅವ ಅಂದ್ರೆ ಭಾಳ ದಿನ ಆಗಿತ್ತು ಕೇಳಾಕತ್ತಿ, ಟೊಮ್ಯಾಟೊ ಸಾಂಬಾರು ಟೊಮ್ಯಾಟೊ ಸಾಂಬಾರು ಅಂಥೇಳಿ. ಹಾಗಾಗಿ ಇವತ್ತು ಅವಂಗೆ ಟೊಮ್ಯಾಟೊ ರಸಮ್ಮ ಸಾರು, ಆಮೇಲೆ ತಾಲಿಪಟ್ಟಿ. ಆಮೇಲೆ ಇಲ್ಲಿ ನೋಡಿರಿ, ನಾನೆಲ್ಲ ಹಾಕಿಟ್ಟಿದ್ದೆ. ಆದರೂ ಮತ್ತು ಏನೋ ಅಪ್ಪ ಮಗ ಅದೇನೇನೋ ಬಾಕ್ಸ್ ತೆಗೆದು ಮತ್ತೇನೇನೋ ಒಂದು ಸ್ವಲ್ಪ ಇಂಪ್ರೂವೈಸೇಷನ್ ಅಂಥೇಳಿ ಮಾಡ್ಕೊಳತ್ತಿದ್ರು ಬಾಕ್ಸಿಂದ. ಸುಜನೆಲ್ಲ ರೆಡಿಯಾಗಿ ನಿಂತಿದ್ದ. ಅಲ್ಲಿ ನಮ್ಮ ಗುಬ್ಬಿನೂ ಆಟ ಆಡಕತ್ತಿದ್ಲ. ಹಂಗೆ ಅವಂಗೆಲ್ಲ ಕಳಿಸಿ ಬಂದ್ವಿ, ಸ್ಕೂಲಿಗೆ ಕಳಿಸಿದ್ದೆ ಅವ್ನಿಗೆ. ಅವನು ಸ್ಕೂಲಿಗೆ ಹೋದ. ಆಮೇಲೆ ಮಕ್ಕಳಿದ್ದಾಗ ಹಂಗೆ ಅಲ್ಲಿ ಸ್ವಲ್ಪ ತ್ರಾಸ ಆಕ್ಕತಿ. ಬೆಳಿಗ್ಗೆ ಬೆಳಿಗ್ಗೆನ ಗಡ್ಬಡ್ ಭಾಳ. ಮ ಆಮೇಲೆ ಮತ್ತು ಅಷ್ಟೇನು ಇರಂಗಿಲ್ಲ. ಆದ್ರೇನ ಬೆಳಿಗ್ಗೆ ಅವ್ರಿಗೆ ಸ್ಕೂಲಿಗೆ ಹೋಗೋದು, ಆಮೇಲೆ ಇವ್ರು ಕೆಲ್ಸಕ್ಕೆ ಹೋಗೋದು, ಅದೇ ಟೈಮ್ನಾಗ ಅವ್ರಿಗೆ ಬಾಕ್ಸ್ ರೆಡಿ ಆಗಬೇಕು, ಟಿಫಿನ್ ರೆಡಿ ಆಗಬೇಕು, ಮತ್ತು ಅದ್ರೊಳಗೆ ನಮ್ಮ ಗುಬ್ಬಿ ಕಾಡೋದು ಒಂದು. ಹೀಗಾಗಿ ಎಲ್ಲ ಅದೇ ಟೈಮಿಗೆ ಬಂದುಬಿಡ್ತೈತೆ ಅಂತ ಹೇಳ್ಬೋದು, ಗಡ್ಬಡ್ ಗಡ್ಬಡ. ಈ ರೀತಿ ನೋಡಿರಿ ತಾಲಿಪಟ್ಟಿನ ಅದೇನು ಕವರ್ ಇತ್ತಲ್ಲ, ಆ ಕವರಿಗೆ ನಾವು ಈ ರೀತಿ ಎಣ್ಣೆ ಹಚ್ಕೊಂಡು ಆ ಒಂದು ಇದನ್ನು ಹಿಟ್ಟನ್ನು ಈ ರೀತಿಯಾಗಿ ಹದ ಬರಬೇಕದು, ಅಷ್ಟು ಚಂದ ನಾದ್ಕೋಬೇಕು. ಆಮೇಲೆ ಇನ್ನೊಂದು ಏನಂತಂದ್ರೆ ಸೌತೆಕಾಯಿ ನಾವೇನು ತೆರೆದಿರ್ತೇವಲ್ಲ, ಅದಕ್ಕೆ ನಾವು ಜಾಸ್ತಿ ನೀರು ಹಿಡಿಯಂಗಿಲ್ಲ ರೀ ಅದು. ಆಮೇಲೆ ಹೇಳ್ತೇನೆ ನೋಡಿರಿ, ಈಗ ಯಾರು ಹೊಸ್ದಾಗಿ ಮಾಡಾಕತ್ತಿದ್ರಿ ಅಂದ್ರೆ ನೀವು ಅದು ಸೌತೆಕಾಯಿ ತೆರೆದಿರ್ತೇವಲ್ಲ, ಅದು ಸೌತೆಕಾಯಿ ಅಂದ್ರೆ ನೀರು ಜಾಸ್ತಿ ಇರ್ತೈತೆ ಅದ್ರೊಳಗೆ. ಹಾಗಾಗಿ ಈಗ ಫಸ್ಟ್ ಟೈಮ್ ಯಾರಾದ್ರೆ ನೀವು ಅದನ್ನು ಟ್ರೈ ಮಾಡಾಕತ್ತಿದ್ರಿ ಅಂತಂದ್ರೆ ಸೌತೆಕಾಯ್ದಾಗ ನೀರು ಜಾಸ್ತಿ ಇರ್ತೈತೆ. ಹಾಗಾಗಿ ನೀವು ನೀರು ಹಾಕಕ್ಕೆ ಹೋಗ್ಬೇಡ್ರಿ ಒಟ್ಟು. ಫಸ್ಟ್ ಅದು ಕಲಸ್ಕೊಂಬಿಡ್ರಿ. ನಾ ಇವತ್ತು ಕಲ್ಸಿದ ಹಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡಿಲ್ಲ ನೋಡಿರಿ. ಅದೇನು ಸೌತೆಕಾಯಿ ತೆರೆದಾಗ ಅದ್ರಾಗ ನೀರು ಬಂದಿತ್ತಲ್ಲ, ಅದ್ರಲ್ಲೇನ ಈ ರೀತಿ ಹಿಟ್ಟು ಹದ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನೀವು ಫಸ್ಟ್ ನೀರು ಹಾಕ್ಕೊಂಡ್ರಿ ಅಂದ್ರೆ ಎಲ್ಲ ಅದು ಹಿಟ್ಟು ಹದ ಬರೋಂಗಿಲ್ಲ, ತೆಳ್ಳಗಾಗ್ಬಿಡ್ತೈತಿ. ಸೊ ಅದಕ್ಕಂತ ಹೇಳಿದ್ದೆ ಅಷ್ಟೆ.
ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಎಲ್ಲ ನಾದ್ಕೊರಿ. ಹಾಗೇನಾದರೂ ನಿಮಗೆ ಗಟ್ಟಿ ಅಂತ ಹೇಳಿ ಅನ್ಸ್ದಾಗಷ್ಟು ಒಂದು ಸ್ವಲ್ಪ ನೀರು ಹಾಕೋರಿ, ಇಲ್ಲ ಅಂದ್ರೆ ಹಾಕ್ಕೊಳಕ್ಕಂತೂ ಹೋಗ್ಬೇಡ್ರಿ. ಯಾಕಂದರೆ ಉಳ್ಳಾಗಡ್ಡಿ ಆಮೇಲೆ ಸೌತೆಕಾಯಿ ಅದ್ರೊಳಗಿಂದ ನೀರನ್ನು ಆ ಹಿಟ್ಟಿಂದ ಹದ ಬರಾಕ ಸರಿಯಾಗಿ ಬಿಡ್ತೈತಂತ ಸರಿಯಾಗಿ ಬಿಡ್ತೈತದ. ಮತ್ತು ಅದಕ್ಕೆ ಮ್ಯಾಲೆ ನೀರು ಹಾಕ್ಕೊಂಡು ಕಲಸ್ಕೊಳ್ಳುವಂಥದ್ದು ಅವಶ್ಯಕತೆ ಬರೋದಿಲ್ಲ. ಈ ರೀತಿ ತಾಲಿಪಟ್ಟಿ ಆಗಿತ್ತು ನೋಡಿರಿ, ಚಲೋ ಆಗಿತ್ತು, ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹಾಗೆ ಹೆಂಗಿತ್ತು ಅಂಥೇಳಿ ಕಮೆಂಟ್ನೂ ಮಾಡಿ ಅಂಥೇಳಿ ಕೇಳ್ತೀನಿ. ಈಗ ಅದೆಲ್ಲ ಆದಮೇಲೆ ನಾನು ಜಳಕ ಎಲ್ಲ ಮುಗಿಸ್ಕೊಂಡೆ, ಮನೆಯವರು ಹೋದರು, ಗುಬ್ಬಿನೂ ಮಲ್ಕೊಂಡ್ಲು. ನಾನು ಜಳಕ ಎಲ್ಲ ಮುಗಿಸ್ಕೊಂಡೆ ನಾನೀಗ ನಾಷ್ಟ ಮಾಡತ್ತೇನೆ ನೋಡಿರಿ. ನಾ ಹೇಳಿದ್ದೆ ಅಲ್ಲಿ ನಿಮ್ಗೆ ತಾಲಿಪಟ್ಟಿ ಕಾಂಬಿನೇಷನ್ ಅಂತ ಹೇಳಿದ್ರೆ ಮೊಸರು ಮೊಸರು ಅದ್ರಾಗ ಒಂಚೂರು ಖಾರ ಹಾಕ್ಕೊಂಡೆ, ಹಸಿ ಖಾರ. ಯಾಕಂದ್ರೆ ತಾಲಿಪಟ್ಟಿಗೆ ಒಂದು ಸ್ವಲ್ಪ ಖಾರ ಆಗಿರಲಿಲ್ಲ, ಹಾಗಾಗಿ ಹಾಕ್ಕೊಂಡೆ. ಇಲ್ಲಿ ನೋಡಿರಿ ನಮ್ಮ ಗುಬ್ಬಿ
ಬಾ ಬಂದವರಿ ಬಾ ಬಾ. ಡ್ಯಾನ್ಸ್ ಮಾಡಿ.
ಅಕ್ಕಿ ಮಲ್ಕೊಂಡಿದ್ಲ. ಮಲ್ಕೊಂಡಿದ್ಮೇಲೆ ಆಕಿಗೆ ಒಂದು ಸ್ವಲ್ಪ ಆಟ ಆಡಿಸಿ ಜಳಕ ಎಲ್ಲ ಮಾಡಿಸ್ಕೊಂಡು ಆ ರೀತಿ ವಸ್ತ್ರ ಹಾಕಿ ನಿಲ್ಲಿಸಿದ್ದೆ.
ಟಿಕ್ ಟಿಕ್ಕ ಟಿಕ್ ಟಿಕ್ಕ.
ನಗಾಕತ್ತಿದ್ಲ, ಹಾಗಾಗಿ ಅದನ್ನು ವೀಡಿಯೋ ಮಾಡಿಕೊಂಡೆ. ಇದೆಲ್ಲ ಮತ್ತು ಆದಮೇಲೆ ಇದು ಮಧ್ಯಾಹ್ನ ನಮ್ಮ ಮನೆಯವ್ರು ಊಟಕ್ಕೆ ಬಂದಿದ್ರು. ಆ ಟೈಮ್ನಾಗ ನಾನು ಹಂಗೆ ನಿಂತ್ಕೊಂಡು ಹಂಗೆ ಫೋನ್ ತೊಗೊಂಡೆ, ಏನೋ ವೀಡಿಯೋ ಮಾಡ್ಬೇಕಂಥೇಳಿ ನಮ್ಮ ಗುಬ್ಬಿಗೆ ಮಾಡ್ಬೇಕಂತೇಳಿ ತೊಗೊಂಡೆ. ಆಕೆಲ್ಲ ಒಳಗೆ ಹೋದ್ಲ. ಈಗ ನೋಡ್ರಿ ಅಲ್ಲಿ ಬರತ್ತಾಳ, ನಡ್ದಾಡ್ತೈತಿ ಈಗ, ಒಟ್ಟು ಹರಿದಾಡೋದನ್ನೇ ಇಲ್ಲ ಆಕಿ, ನಡಿದು ಕಲ್ತು ಬಿಟ್ಟಾಳಿಗೆ. ಏನು ಒಂದು ಇನ್ನೂ ಒಂದು ವರ್ಷ, ಇನ್ನು ನೆಕ್ಸ್ಟ್ ಮಂತಿಗೆ ಒಂದು ವರ್ಷ ತಾಕಕ್ಕಾಳ, ಹಂಗೆ ಮಾಡ್ತಾಳೆ. ಏನು ಮಕ್ ಅವ್ರ ಪಪ್ಪ ಊಟಕ್ಕೆ ಬಂದಿದ್ರಲ್ರಿ ಅವಾಗ.
ಏ ಮಕ ಬಡಿಸ್ಕೋತೀಯ.
ಪಾರ್ಟಿ ಸಖತ್ತಾಗಿತ್ತಲ್ವಾ? ಈಗೇನು ಕಷ್ಟ ಇಲ್ಲ. ಹೊಸ Vim ultra pro floor cleaner. ಇದರ ಅಲ್ಟ್ರಾ ಪ್ರೋ ಟೆಕ್ನಾಲಜಿ ಹಠಮಾರಿ ಕಲೆಗಳನ್ನು ತೆಗೆಯುತ್ತೆ ಹಂಡ್ರೆಡ್ ಪರ್ಸೆಂಟ್ ಮತ್ತು ಸುಗಂಧ ದೀರ್ಘ ಸಮಯ ಇರುತ್ತೆ. ವಿಮ್ ಫ್ಲೋರ್ ಕ್ಲೀನರ್ ಬೇಕಾನೆ ಆಗೇ ಇಲ್ಲ ಅನ್ನುವಷ್ಟು.
ಆ ಕಡೆ ಹೊಳೆ, ಈ ಕಡೆ ಹೊಳೆ.
ಬಾಯ್ ಬಾಯ್, ಮತ್ತೆ ಬಾಜಿ ಮಾಡು ಬಾಯ್.
ಮತ್ತು ಇಷ್ಟು
ಹಿಂಗಾಡ ಬಾಯ್, ನಾನು ಬಾಯ್ ಹಿಂಗೆ ಕೈ ಇಡ, ಹಿಂಗಿಡ.
ಈಗ ಹಾರ್ಲಿಕ್ಸ್ನ ಹತ್ತು ರೂಪಾಯಿ ಸ್ಯಾಶೆ ಟ್ವೆಂಟಿ Percent extra.
ಹಾಂ, ಹಿಂಗೆ.
ಈಗ ಪೌಡರ್ನ ಬೆಲೆಯಲ್ಲಿ.
ಆ, ಹಿಂಗ ಆ. ಆ.
ಹ್ಮ್ ಆ ಅಯ್ಯೋ. ಬಾಯ್ ಬಾಜಿ ಮಾಡುವ ಮತ್ ಗೋಬಿ ಬಾಯ್ ಬಾಜಿ ಮಾಡ ಬಾಯ್ ಬಾಜಿ ಮಾಡ. ಮಮ್ಮು ಸಾರು ಮುಸ್ಕಿಲ್ಲ ನಾವು ಇಲ್ಲಿ ಬಂದು ಸಿಂಗ ಇಲ್ಲಿ ಬಂದು ಸಿಂಗ. ಮತ್ತೆ.
ಹಂಗೆ ಇಬ್ಬರು ಆಟ ಆಡತ್ತಿದ್ರು. ಆಮೇಲೆ ಅವ್ರು ಊಟ ಎಲ್ಲ ಮಾಡ್ಕೊಂಡು ಹೋದ್ರೆ. ಆಮೇಲೆ ಹೊರಗೆ ಹೋಗಿ ಅಲ್ಲಿ ನಿಲ್ತಾಳೆ, ನಿಂತ್ಕೊಂಡು ನಾನು ಅಲ್ಲಿ ಹೋಗಿ ಆ ಕಡೆ ಹೋಗಿ ಮತ್ತೆ ವಿಡಿಯೋ ಮಾಡಿಕೊಂಡೆ ಆಕಿದ್ದು. ಅಲ್ಲಿ ಆ ರೀತಿ ಮಾಡಿದ್ರಂತೂ ಇನ್ನೂ ಖುಷಿ ಆಕೈತೆ ಆಕಿಗೆ. ಆ ರೀತಿ ಮಾಡಾತಿದ್ಲ ನೋಡ್ರಿ ಅಲ್ಲಿ. ನಿಮ್ಮ ಜೊತೆಗೆ ನಾನು ಒಂದು ನನ್ನ ನನಗೆ ಗೊತ್ತಿರುವಂಥ ಒಂದು ಬ್ಯೂಟಿ ಟಿಪ್ಸ್ ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನಿಮ್ಗೆ ಮೇ ಬಿ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರೋರು ಯೂಸ್ ಮಾಡ್ಕೊಳ್ಳಿ ಅಂಥೇಳಿ ಒಂದು ರೀಸನ್ ಸಲುವಾಗಿ. ಏನಂದ್ರೆ ಡೈಲಿ ಅಕ್ಕಿ ಹಿಟ್ಟು ಏನಿರ್ತೈತಲ್ಲ ಅದನ್ನು ಡೈಲಿ ನೀವು ಮುಖಕ್ಕೆ ಹಚ್ಚಿ ತೊಳ್ಕೊಳ್ಳೋದ್ರಿಂದ ಮುಖ ಫುಲ್ ಕ್ಲೀನ್ ಅನಿಸ್ತೈತಿ, ಆಮೇಲೆ ವೈಟೂ ಅನಿಸ್ತೈತಿ, ವೈಟ್ ಗ್ಲೋ ಬರ್ತೈತಿ, ಆಮೇಲೆ ವೈಟ್ ಆಕ್ಕೈತಿ ಮುಖ ಅಂತ ಹೇಳ್ಬೋದು. ನಾನಿಲ್ಲಿ ಅದೇ ಮಾಡಾತೇನೆ ನೋಡ್ರಿ. ಒಂದು ಸ್ವಲ್ಪ ಅಕ್ಕಿನ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಅದನ್ನು ಈ ರೀತಿ ಒಂದು ಡಬ್ಬಿ ಒಳಗೆ ಹಾಕ್ಕೊಂಡು ಇಟ್ಕೊಂಡು ಡೈಲಿ ನಾವು ಅದನ್ನು ಮುಖಕ್ಕೆ ಹಚ್ಚಿ ತೊಳೆಯೋದ್ರಿಂದ ಮುಖ ವೈಟ್ ಆಕ್ಕತಿ, ಆಮೇಲೆ ಕ್ಲೀನ್ ಆಕ್ಕತಿ. ಇದನ್ನ ಒಂದ್ಸಲ ಟ್ರೈ ಮಾಡಿ ನೋಡಿರಿ ನೀವು, ನಿಮ್ಗೆ ಅವಾಗ ಅದ್ರ ರಿಸಲ್ಟ್ ಗೊತ್ತಾಕತಿ. ಹಂಗೆ ಎಲ್ಲ ಸಂಜೆ ಮುಂದೆ ಕಸ ಎಲ್ಲ ಹೊಡೆದು ದೀಪ ಹಚ್ಚಿ ಚಾ ಮಾ ಕುಡಿಬೇಕನ್ನೋ ಅಷ್ಟೊತ್ತಿಗೆ ಮನೆಯವರು ಚುನ್ಮರಿ ಹಚ್ಚು ಅಂತ ಹೇಳಂದ್ರೆ, ನಾನು ಚುನ್ಮರಿ ಅಂದ್ರೆ ಇನ್ನು ಉಳ್ಳಾಗಡ್ಡಿ ಅದೆಲ್ಲ ಕಟ್ ಮಾಡೋದು ಬೇಡ ಅಂಥೇಳಿ ಬೆಳ್ಳುಳ್ಳಿ ಹಚ್ಚಿದ್ರಾತು ಅಂಥೇಳಿ ಈ ರೀತಿ ಪಟ ಪಟ ಅಂಥೇಳಿ ಆಗುವಂಥದ್ದು ಒಂದು ರೆಸಿಪಿ ನೋಡಿರಿ ನೀವು. ಇದನ್ನು ಇನ್ನೂ ಕರೆಕ್ಟಾಗಿ ಮಾಡ್ಬೇಕಾ, ನಾ ಇನ್ನೊಂದು ಸಲ ಅದನ್ನು ಪೂರ್ತಿ ಚೆಂದಾಗಿ ಮಾಡಿ ತೋರಿಸ್ತೀನಿ. ಏನಂದ್ರೆ ಇದಕ್ಕೆ ಎಣ್ಣೆ, ಆಮೇಲೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಒಣ ಖಾರ ಪುಡಿ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಬೆಲ್ಲ, ಇದ್ರ ಜೊತೆಗೆ ಅರ್ಶಿಣ ಪುಡಿ, ಆಮೇಲೆ ಏನಂದ್ರೆ ಶೇಂಗಾ ಹಾಕ್ಬೇಕು ಒಂದು ಸ್ವಲ್ಪ ಜಾಸ್ತಿ ಶೇಂಗಾ, ಆಮೇಲೆ ಪುಟಾಣಿ. ಇವು ಪುಟಾಣಿ ಶೇಂಗಾ ಇದ್ರದ್ದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಸೊ ಅವನ್ನ ನಾನಿಲ್ಲಿ ಹಾಕಿಲ್ಲ, ಯಾಕಂದ್ರೆ ನನಗೇನು ಪ್ಲ್ಯಾನೇ ಇರಲಿಲ್ಲ ಇದನ್ನು ಮಾಡ್ಬೇಕಂತ ಹೇಳಿ. ಹಿಂಗಾಗಿ ಅವನ್ನೆಲ್ಲ ನಾನು ಸುಲ್ದು ಇಟ್ಕೊಂಡಿರಲಿಲ್ಲ. ಹಾಗಾಗಿ ನಾನಿಲ್ಲಿ ಏನು ಪ್ಲ್ಯಾನ್ ಇರ್ಲಾರ್ದಕ್ಕೆ ಏನಿತ್ತಲ್ಲ ಅದ್ರಾಗನ ಮಾಡಿದ್ನ. ಆದರೂ ಸಖತ್ ಟೇಸ್ಟ್ ಬಂದಿದ್ವು. ಒಂದು ಇದೆಲ್ಲ ಬೆಲ್ಲ ಹಾಕತ್ತೆ ನೋಡಿ, ಸ್ವಲ್ಪ ಬೆಲ್ಲನೂ ಹಾಕ್ಬೇಕು, ಅವಾಗನ ಟೇಸ್ಟ್ ಬರ್ತೈತಿ. ಈ ರೀತಿಯಾಗಿ ನಾನು ಬೆಳ್ಳುಳ್ಳಿ ಚುನ್ಮರಿನ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಹಂಗೆ ಚಾನು ಮಾಡ್ಕೊಳತ್ತಿದ್ದೆ. ಸೊ ಈ ರೀತಿ ನೀವು ಮಾಡ್ಕೊರಿ, ಪಟಾಪಟ್ ಅಂಥೇಳಿ ಆಗುವಂಥದ್ದು. ಆಮೇಲೆ ಸಂಜೆ ಸ್ನ್ಯಾಕ್ಸ್, ಇವಾಗಂತೂ ಚಳಿಗಾಲಲ್ಲ, ಚಳಿಗಾಲದಾಗ ಸಂಜೆ ಮುಂದೆ ಏನಾರು ಖಾರ ಖಾರ ಅಂತ ತಿನ್ಬೇಕಂಥೇಳಿ ಅನ್ನಿಸ್ತಿರ್ತೈತಿ. ಆಮೇಲೆ ಡಯಟ್ ಎಲ್ಲ ಮಾಡೋರು ಕರ್ದಿದ್ದೆಲ್ಲ ಬೇಡ ಅಂಥೇಳಿ ಅನ್ನಿಸ್ತೈತಿ. ಆಮೇಲೆ ಪಟ್ ಅಂತನೂ ಆಗಬೇಕಲ್ಲ ನಮ್ಗೆ, ಪಟ್ ಅಂತ ಆಗ್ಬೇಕಂತಂದ್ರೆ ಇದೊಂದು ಪಟ ಪಟ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಇದನ್ನು ಆಮೇಲೆ ಹೆಂಗೆ ಅಂತಂದ್ರೆ ನೀವು ಒಂದೇ ಸಲ ಮಾಡಿನೂ ಇಟ್ಕೋಬೋದು, ಒಂದು ತಿಂಗ್ಳುಗಟ್ಲೆನೂ ಬರ್ತೈತಿ ಇದು. ಆಮೇಲೆ ಇದಕ್ಕೆ ಚುನ್ಮರಿ ಅಷ್ಟೇ ಬೇಕಂತೇನಿಲ್ಲ, ಪೇಪರ್ ಅವಲಕ್ಕಿ ಸಿಗ್ತಾವೆ ನಮ್ಮ ಕಡೆ, ಪೇಪರ್ ಅವಲಕ್ಕಿ. ಆ ಪೇಪರ್ ಅವಲಕ್ಕಿ ಆಮೇಲೆ ಒಂದು ಸ್ವಲ್ಪ ಚುನ್ಮರಿ ಎರಡನ್ನೂ ಮಿಕ್ಸ್ ಮಾಡಿ ಅದಕ್ಕೆ ಇನ್ನೂ ಏನೇನು ಹಾಕ್ಬೇಕಂತ ಹೇಳಿದ್ರೆ, ನಾನೇನು ಹೇಳಿದ್ದೆ, ಶೇಂಗಾ, ಪುಟಾಣಿ, ಆಮೇಲೆ ಒಣ ಕೊಬ್ಬರಿ, ಆಮೇಲೆ ಒಂದು ಸ್ವಲ್ಪ ಏನಂದ್ರೆ ಹಸಿ ಮೆಣಸಿನ್ಕಾಯಿನೂ ಕೊರೆದು ಉದ್ದುದ್ಕ ಕೊರೆದು ಅದ್ರಾಗ ಹಾಕ್ಬೇಕು. ಸಖತ್ತಾಗಿ ಟೇಸ್ಟ್ ಬಂದು ಬರ್ತಾವೆ. ಆಮೇಲೆ ಒಂದು ಸಲ ನೀವು ಮಾಡಿಟ್ಕೊಂಡು ತಿಂಗ್ಳಾನ್ಗಟ್ಲೆನೂ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಸಂಜೆ ಮುಂದೆ ಸ್ನ್ಯಾಕ್ಸ್ ಥರ ಇದನ್ನ ನಾವು ಯೂಸ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಇದನ್ನು ಆಲ್ಮೋಸ್ಟ್ ಮಾಡೇ ಇಟ್ಟಿರ್ತಾರೆ. ಈಗ ನಾವೆಲ್ಲ ಟ್ರಿಪ್ಪಿಗೆ ಹೋಗುವಾಗಂತಾಗಲಿ, ಮನ್ಯಾಗ ಏನಾರ ಫಂಕ್ಷನ್ ಇದ್ದಾಗಲಿ, ಆಮೇಲೆ ಮನೆಗೆ ಏನಾರ ಭಾಳಷ್ಟು ಜನ ಬರುವ ಬರೋದೈತಿ ಅಂತ ಹೇಳಿ ಅಂದಾಗೂ ನಾವು ಇದನ್ನು ಆಲ್ಮೋಸ್ಟ್ ಮಾಡೇ ಇಟ್ಟಿರ್ತೀವಿ. ಸೊ ಇನ್ನು ಮಾಡಾತಿದ್ದ ಏನು ಪ್ಲ್ಯಾನ್ ಇರಲಿಲ್ಲ, ಹಂಗೆ ಸ್ವಲ್ಪ ಮಾಡೋಣ ಅಂಥೇಳಿ ಅದನ್ನೆಲ್ಲ ಮಸಾಲೆ ಕಡಿಮೆ ಅನ್ನಿಸ್ತು ನನಗೆ. ಆದ್ರೆ ಚಲೋ ಆಗಿದ್ವು, ಆದ್ರೆ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಅದೆಲ್ಲ ಮಸಾ ಖಾರ ಎಲ್ಲನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗಿತ್ತು ನಾನು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನನ್ನ ಒಂದು ಈ ವ್ಲಾಗು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈ ರೀತಿ ಚುನ್ಮರಿ ಚಲೋ ಆಗಿದ್ವು, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ಹೆಂಗಿತ್ತು ಏನಿತ್ತು ಅಂತ ಹೇಳಿ. ಸೊ thank you ನೋಡಿದಂಥ ಎಲ್ಲರಿಗೂ thank you, thank you so much. Bye, take care.